ಮುಂದಿನ ಮೂರು ವರ್ಷಗಳ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ದೇವರಾಜ್ ಶೆಟ್ಟಿ ಆಯ್ಕೆ. ಜಿಲ್ಲಾ ಬಿಜೆಪಿ ವತಿಯಿಂದ ನಗರದ ಪಾಂಚಜನ್ಯ ಕಚೇರಿಯಲ್ಲಿ ನಡೆದ ಜಿಲ್ಲಾ ಬಿಜೆಪಿ ಪದಾಧಿಕಾರಿಗಳ ವಿಶೇಷ ಸಭೆಯಲ್ಲಿ ಎಂಆರ್ ದೇವರಾಜ್ ಶೆಟ್ಟಿ ಅವರನ್ನು ಚಿಕ್ಕಮಗಳೂರು ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ರಾಜ್ಯ ಬಿಜೆಪಿ ಚುನಾವಣಾ ಅಧಿಕಾರಿ ಡಾಕ್ಟರ್ ಚೇತನ್ ಕುಮಾರ್ ಆಯ್ಕೆಯನ್ನು ಪ್ರಕಟಿಸಿದರು.
ಎಂ ಆರ್ ದೇವರಾಜ್ ಶೆಟ್ರು ನಾಮಿನೇಷನ್ ಫೈಲ್ ಮಾಡಿದ್ರು ಬೆಳಗ್ಗೆ ಹನ್ನೆರಡು ಗಂಟೆಗೆ. ಅದಾದ್ಮೇಲೆ ಸ್ಕ್ರೂಟಿನಿ ಆಯಿತು. ಸ್ಕ್ರೂಟಿನಿ ನಂತರ ವಾಪಸ್ ತಗೊಳ್ಳೋಕ್ಕೆ ಸಮಯ ಇತ್ತು, ಅವರು ವಾಪಸ್ ತಗೊಂಡಿಲ್ಲ. ಮತ್ತೆ ಬೇರೆ ಯಾವುದೇ ಒಂದು ಅರ್ಜಿಗಳು ಬರದೇ ಇರೋದ್ರಿಂದಾಗಿ, ನಾಮಿನೇಷನ್ ಫೈಲ್ ಆಗಿಲ್ಲದೆ ಇರೋದ್ರಿಂದಾಗಿ ಎಲ್ಲರ ಸಹಮತದೊಂದಿಗೆ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಈಗಾಗಲೇ ಈ ಹಿಂದೆ ನಿಯುಕ್ತಿಯಾಗಿದ್ದಂಥ ಅಡಾಕ್ ಕಮಿಟಿನಲ್ಲಿ ನಿಯುಕ್ತಿಯಾಗಿದ್ದಂಥ ದೇವರಾಜ್ ಶೆಟ್ಟರ್ನ ಮುಂದಿನ ಮೂರು ವರ್ಷದ ಅವಧಿಗೆ ಜಿಲ್ಲಾ ಅಧ್ಯಕ್ಷರಾಗಿ, ಭಾರತೀಯ ಜನತಾ ಪಾರ್ಟಿ ಚಿಕ್ಕಮಗಳೂರು ಜಿಲ್ಲೆಯ ಅಧ್ಯಕ್ಷರಾಗಿ ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಯಾಗಿ ನಾನು ಮುಂದಿನ ಮೂರು ವರ್ಷಗಳಿಗೆ ಅವರನ್ನ ಘೋಷಣೆ ಮಾಡ್ತಾ ಇದ್ದೀನಿ. ಇನ್ನೊಂದು ಇನ್ನೊಂದು ಒಂದು ನಿಮಿಷ ಕೂತ್ಕೊಂಡು.
ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವರು ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾದ ಎನ್ ಮಹೇಶ್ ರವರು, ದೇವರಾಜ್ ಶೆಟ್ಟಿಯವರು ಇನ್ನು ಮುಂದೆ ತಮ್ಮ ಜಿಲ್ಲೆಯ ಸದಸ್ಯರುಗಳ ಗೆಲುವಿಗೆ ಶ್ರಮಿಸಬೇಕಿದೆ. ನಮ್ಮ ಪಕ್ಷದ ಅಭ್ಯರ್ಥಿಗಳ ಗೆಲುವು ಪಕ್ಷದ ಗೆಲುವಾಗಬೇಕು. ಆ ರೀತಿ ನೀವು ಪಕ್ಷಕ್ಕಾಗಿ ಶ್ರಮಿಸುತ್ತೀರಿ ಎಂಬ ನಂಬಿಕೆ ನನಗಿದೆ ಎಂದು ಹೇಳಿದರು.
ಕೊಟ್ಟು ಅವ್ರ ಜೊತೆ ಕೆಲಸ ಮಾಡಿ ಮುಂದೆ ಬರ್ತಕ್ಕಂಥ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಯಾರು ಮೂರು ಜನ ಶಾಸಕರುಗಳು ಕ್ರಿಯಾಶೀಲರಾಗಿ ಕೆಲಸ ಮಾಡಿದಂತ, ಸಮರ್ಥವಾಗಿ ಕೆಲಸ ಮಾಡಿದಂತ ಮೂರು ಜನ ಶಾಸಕರು ಇವತ್ತು ವಿಧಾನಸಭೆಯಿಂದ ಹೊರಗಡೆ ಇದ್ದಾರೆ. ಅವರನ್ನ ಒಳಗಡೆ ಕಳಿಸ್ಲಿಕ್ಕೆ ನಾವೆಲ್ಲರೂ ಕೆಲಸ ಮಾಡೋಣ. ಐದು ಐದು ಜನ, ಸೊ ಐದು ಜನರನ್ನ ಒಳಗಡೆ ಕಳಿಸುವಂತ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ, ಜಿಲ್ಲಾಧ್ಯಕ್ಷರ ಜೊತೆ ನಿಂತು ಅಂತ ಹೇಳ್ತಾ, ಆ ದೇವರಾಜ್ ಶೆಟ್ಟರ್ಗೆ ಒಳ್ಳೇದಾಗ್ಲಿ, ಭಾರತ್ ಮಾತೆ ಅವ್ರಿಗೆ ಆಶೀರ್ವಾದ ಮಾಡ್ಲಿ, ನಾವೆಲ್ಲರೂ ಅವರು ಅವ್ರ ಬೆನ್ನಿಗೆ ನಿಲ್ಲೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ದೇವರಾಜ್ ಶೆಟ್ಟರ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ.
ಚೆನ್ನಾಗಿ ಕೆಲಸ ಮಾಡಿ. All the best, take everybody along with you.
Kadur taluk ಮಾಜಿ ಶಾಸಕರು ಹಾಗೂ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾದ ಬೆಳ್ಳಿ ಪ್ರಕಾಶ್ ಅವರು ಮಾತನಾಡಿ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ದೇವರಾಜ್ ಶೆಟ್ಟಿ ಅವರಂತಹ ಯುವ ನಾಯಕರನ್ನು ಅಧ್ಯಕ್ಷರನ್ನಾಗಿ ಮಾಡಿರುವುದು ಸಂತಸದ ವಿಷಯವಾಗಿದ್ದು, ದೇವರಾಜ್ ಶೆಟ್ಟಿಯವರು ಪಕ್ಷದ ಏಳಿಗೆಗಾಗಿ ನಿಜವಾಗಿಯೂ ಶ್ರಮಿಸುತ್ತಾರೆ ಹಾಗೂ ಕಾರ್ಯಕರ್ತರನ್ನು ಸಂಘಟಿಸುತ್ತಾರೆ ಎಂದು ಹೇಳಿದರು.
ತಾವುಗಳು ಬಹಳಷ್ಟು ಯೋಚನೆ ಮಾಡಿ ಪ್ರತಿಯೊಂದು ಹಂತದಲ್ಲೂ ಎಲ್ಲರ ವಿಶ್ವಾಸವನ್ನ ತೆಗೆದುಕೊಂಡು ತಾವುಗಳು ಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲರನ್ನೂ ಗೆಲ್ಲಿಸುವಂತೆ ಆಗ್ಬೇಕು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ ಶುಭವಾಗಲಿ, ನಿಮ್ ಜೊತೆಯಲ್ಲಿ ಭಾರತ್ ಮಾತಾನೂ ಇರುತ್ತೆ, ಲಕ್ಷ್ಮಿ ಮಾತಾನೂ ಇರುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಷ ಗಟ್ಟಿಯಾಗಿ ಈ ಜಿಲ್ಲೆಯಲ್ಲಿ ಬೇರೂರ್ಲಿ ಅನ್ನುವಂಥದ್ದನ್ನ, ಯಾಕಂದ್ರೆ ನಮ್ಮನೆ ಗಟ್ಟಿಯಾಗಿದ್ರೆ ತಾನೇ ಪಕ್ಕದ ಮನೆ ಗಟ್ಟಿ ಆಗೋದು. ನಾವು ಜಿಲ್ಲೆಯಲ್ಲಿ ಐದು ಜನ ಗೆದ್ರೆ ಪಕ್ಕದ ಜಿಲ್ಲೆಯಲ್ಲಿ ಅವ್ರು ಅವ್ರ ಜಿಲ್ಲೆದು ಅವ್ರು ಯೋಚನೆ ಮಾಡ್ತಾರೆ. ಮುಂದೆ ಬರುವಂತ ದಿನಗಳು ನಮ್ದೇ ದಿನಗಳು ಅನ್ನುವಂತ ಆತ್ಮವಿಶ್ವಾಸನ ನಮ್ಮ ಎಲ್ಲ ಕಾರ್ಯಕರ್ತರು ಮೂಡಿಸ್ಕೊಂಡು ಆ ನಾವು ಮುನ್ನೋಗೋಣ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ಕರೆಯನ್ನ ಕೊಡ್ತಾ.
ಶೃಂಗೇರಿ ಕ್ಷೇತ್ರದ ಮಾಜಿ ಶಾಸಕರಾದ ಜೀವರಾಜ್ ರವರು ಮಾತನಾಡಿ, ದೇವರಾಜ್ ಶೆಟ್ಟಿಯವರನ್ನು ನಾವು ಬಹಳ ವರ್ಷಗಳಿಂದ ನೋಡುತ್ತಿದ್ದೇವೆ. ಅವರ ಪಕ್ಷನಿಷ್ಠೆ ಮತ್ತು ಕಾರ್ಯಕ್ಷಮತೆ ನಿಜವಾಗಿಯೂ ಅವರನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಲು ಕಾರಣವಾಗಿದೆ ಎಂದು ಹೇಳಿದರು.
More powerful, more enemies. Less powerful, less enemies. No powerful, no enemies. ಆಯ್ಕೆ ನೀವು ಮಾಡ್ಕೊಳ್ಳಿ. ಯಾವಾಗ ಆಕ್ಟಿವಿಟಿ ಇರ್ತದೆ ಆಗ ಎನಿಮೀಸ್ ಇರ್ತಾರೆ ಅನ್ನೋಕ್ಕಿಂತ ಬರದೇ ಇರೋದಕ್ಕೊಂದು ಕಾರಣ ಹೇಳ್ತಾರೆ, ನಾನು ಕರೀಲಿಲ್ಲ ಅಂತ, ನಂಗೆ ಹೇಳಲಿಲ್ಲ ಅಂತ. ನೀವೇನೂ ಮಾಡದೇ ಇರಿ, ನಿಮ್ಮನ್ನು ಯಾರೂ ಇಲ್ಲ ಪಾಪ ಅಂತಾರೆ. ಹಂಗಾಗಿ ಅದರ ಮಧ್ಯದಲ್ಲೂ ಹೊಂದಿಸ್ಕೊಂಡು ಕೆಲಸ ಮಾಡುವಂತ ಸಾಮರ್ಥ್ಯವಂತ ಅಧ್ಯಕ್ಷರು ನೀವಾಗ್ಲಿ ಅನ್ನುವಂಥ ಹಾರೈಕೆಯನ್ನ ನಾನು ವ್ಯಕ್ತಪಡಿಸಿ ನಿಮ್ಮೊಟ್ಟಿಗೆ ನಾವೆಲ್ಲರೂ ಇದ್ದೇವೆ. ನಾ ನಾನು ಅಂದ್ರೆ ನಾನಲ್ಲ, ನಾವೆಲ್ಲರೂ ಇದ್ದೇವೆ. ನೀವು ಯಶಸ್ವಿ ಅಧ್ಯಕ್ಷರಾಗಿ ಅಂತ ಹೇಳಿ ಹಾರೈಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡರಾದ ದೀಪಕ್ ದೊಡ್ಡಯ್ಯನವರು, ಮುಂಬರುವ ಚುನಾವಣೆಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಾವು ಐದು ಕ್ಷೇತ್ರಗಳನ್ನು ಗೆಲ್ಲಲು ತಯಾರಿ ನಡೆಸಬೇಕಿದೆ. ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ ಅವರೊಂದಿಗೆ ನಾವೆಲ್ಲರೂ ಶ್ರಮಿಸಬೇಕಿದೆ ಎಂದು ಹೇಳಿದರು.
ಕರ್ನಾಟಕದಲ್ಲಿ ಬಹುಶಃ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿ ಇದ್ದಿದ್ರೆ ಜಿಲ್ಲಾಧ್ಯಕ್ಷರಿಗೆ ಅದು ಬೇರೆ ತರ ವ್ಯವಸ್ಥೆ ಬೇರೆ, ಬಹಳ ಚಾಲೆಂಜ್ ಅಷ್ಟು ಏನೋ ಅಷ್ಟು ಇರಲ್ಲ. ಈಗ ಸೋತಿದ್ದೀವಿ ನಾವು ಐದು ವಿಧಾನಸಭಾ ಕ್ಷೇತ್ರಗಳನ್ನ ಚಿಕ್ಕಮಗಳೂರಿನಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಸೋತಿದ್ದೀವಿ. ಮುಂದಿನ ದಿನಗಳಲ್ಲಿ ಬರುವಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳ ಚುನಾವಣೆಯಲ್ಲಿ ಹೆಂಗ್ ಗೆಲ್ತೀವಿ ಅನ್ನೋದ್ರ ಮೇಲೆ ಅಸೆಂಬ್ಲಿ ಚುನಾವಣೆಯ ರಿಸಲ್ಟ್ ನಿಂತಿರುತ್ತೆ. ಹಾಗಾಗಿ ಬಹಳ it's A challenging period. ಆ ಸಮಯದಲ್ಲಿ ದೇವರಾಜ್ ಶೆಟ್ಟರ್ ಅಧ್ಯಕ್ಷರಾಗಿದ್ದಾರೆ. ನಮ್ಮಲ್ಲಿ ಬಹಳಷ್ಟು ಹಿರಿಯ ಕಾರ್ಯಕರ್ತರಿದ್ದಾರೆ, ಅನುಭವಿ ಕಾರ್ಯಕರ್ತರಿದ್ದಾರೆ, ನಾಯಕರುಗಳಿದ್ದಾರೆ. ಅವರೆಲ್ಲರ ವಿಶ್ವಾಸ ತೆಗೆದುಕೊಂಡು, ಅವರೆಲ್ಲ ಮಾರ್ಗದರ್ಶನ ತೆಗೆದುಕೊಂಡು ನಮ್ಮೆಲ್ಲರ ಪರವಾಗಿ ಅವರ ಅಧ್ಯಕ್ಷರು.
ಚಿಕ್ಕಮಗಳೂರು ಜಿಲ್ಲೆ ಅಂದ್ರೆ ಸಂಘಟನಾತ್ಮಕ ಜಿಲ್ಲೆ ಅಂತ. ರಾಜ್ಯದಲ್ಲಿ ಮೀಟಿಂಗ್ ಹೋದ ತಕ್ಷಣ ಶಿವಮೊಗ್ಗ, ಚಿಕ್ಕಮಗಳೂರು, ಮಂಗಳೂರು, ಉಡುಪಿ ಅಂದ ತಕ್ಷಣ ನಮಗೆ ಅದೊಂದು ಸಂಘಟನಾತ್ಮಕ ಜಿಲ್ಲೆ. ನಾವು ಯಾವುದೇ ರೀತಿಯಾದಂತ ಅಲ್ಲಿ ಲೋಪಗಳನ್ನ ಹೇಳೋ ಹಾಗಿಲ್ಲ, ರಾಜ್ಯದಲ್ಲಿ ವ್ಯತ್ಯಾಸಗಳನ್ನ ಹೇಳೋ ಹಾಗಿಲ್ಲ, ನಿಮ್ಗೆ ನಡೆದೋಗುತ್ತೆ, ನಿಮ್ಗೆ ಸಂಘಟನಾತ್ಮಕ ಜಿಲ್ಲೆ, ನೀವು ಮಾಡ್ಬೋದು ಅಂತಾರೆ. ಆ ರೀತಿಯಾದಂತ ಸಂಘಟನಾತ್ಮಕ ಜಿಲ್ಲೆ ಅಂತ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥ ಚಿಕ್ಕಮಗಳೂರಿಗೆ ಒಂದು ಬಹುದೊಡ್ಡ ಟಾಸ್ಕ್ ಅನ್ನ ಕೊಟ್ಟಿದ್ರು. ನಾನು ಅವಾಗ ಅನ್ಕೊಂಡಿದ್ದೆ, ನಮ್ಮ ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲೆಗಳಲ್ಲಿ ಕನಿಷ್ಠ ನಮ್ಮ ಜಿಲ್ಲೆ ಹತ್ತರೊಳಗೆ ಸ್ಥಾನ ತಗೋಬೇಕು ಈ ಸದಸ್ಯತೆ ಅಭಿಯಾನದಲ್ಲಿ. ಹತ್ತರೊಳಗೆ ಸದಸ್ಯತ್ವ ಅಭಿಯಾನದಲ್ಲಿ ಸ್ಥಾನವನ್ನ ತಗೊಂಡ್ರೆ ನಮಗೆ ರಾಜ್ಯದಲ್ಲಿ ಒಂದು ಗೌರವ ಸಿಗುತ್ತೆ. ಈ ಸಂಘಟನಾತ್ಮಕ ಜಿಲ್ಲೆ ಅಂತ ಏನ್ ಯಾವಾಗ್ಲೂ ಹೇಳ್ತಾರಲ್ಲ, ಅದಕ್ಕೊಂದು ಗರಿ ಬರುತ್ತೆ. ನಾವು ಖಂಡಿತ ಇದನ್ನ ಯಶಸ್ವಿಯಾಗಿ ನಿರ್ವಹಣೆ ಮಾಡಬೇಕು ಅಂತೇಳಿ ನಾವು ಹಲವಾರು ಬಾರಿ ಇಡೀ ಜಿಲ್ಲೆಯ ಉದ್ದಗಲಕ್ಕೂ ಪ್ರವಾಸವನ್ನು ಮಾಡಿ, ನಮ್ಮ ಎಲ್ಲ ನಾಯಕರುಗಳ ಪ್ರವಾಸ, ನಮ್ಮ ನಮ್ಮ ಜಿಲ್ಲೆ ನಾವು ಸ್ಥಾನವನ್ನ ಪಡ್ಕೊಂಡಿದ್ದು. ಅದಕ್ಕೆ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ಉಸ್ತುವಾರಿಗಳು ನಮಗೆ ಸನ್ಮಾನವನ್ನು ಮಾಡುವ ಮುಖಾಂತರ ನಮ್ಮ ಜಿಲ್ಲೆಗೆ ಒಂದು ಗೌರವವನ್ನು ಸಮರ್ಪಣೆ ಮಾಡಿದ್ದಾರೆ. ನಾನು ಈ ಹಿಂದೆ ಸಭೆಯಲ್ಲಿ ಹೇಳಿದ್ದೆ, ಮತ್ತೊಮ್ಮೆ ಹೇಳ್ತೀನಿ, ಆ ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥ ಗೌರವ ಏನಾದ್ರೂ ಇದ್ರೆ ಅದು ನಂದಲ್ಲ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರು ಮತ್ತು ತಮ್ಮೆಲ್ಲರಿಗೆ ಆ ಗೌರವ ಸಲ್ಲಬೇಕು.
ಸುರೇಶ್, ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಚುನಾವಣಾ ಅಧಿಕಾರಿಯಾದ ವೀಣಾ ಶೆಟ್ಟಿ, ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್, ಪ್ರೇಮ್ ಕುಮಾರ್ ಸೇರಿದಂತೆ ಬಿಜೆಪಿಯ ಎಲ್ಲಾ ಮುಖಂಡರುಗಳು ಉಪಸ್ಥಿತರಿದ್ದರು.